ಬೆಳಗ್ಗೆ ನನಗೆ ರಾಯರ ಮಠಕ್ಕೆ ಹೋಗೋಕೆ ಆಗಲಿಲ್ಲ. ಹಾಗಾಗಿ ಅಂದ್ರೆ ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು ಅಮಾವಾಸ್ಯೆ ಅಂತ. ರಾತ್ರಿಗೆ ರಾಯರ ಮಠಕ್ಕೆ ಹೋಗಿದ್ದೆ. ಹೆಂಗೂ ಅನ್ನ ಒಂದ ಮಾಡಬೇಕಾಗಿತ್ತು, ಉಳಿದಿರೋದೆಲ್ಲ ಅಡುಗೆ ಇತ್ತು. ಹಾಗಾಗಿ ರಾತ್ರಿಗೆ ಹೋದ್ರಾಯ್ತು ಮಠಕ್ಕೆ ಅಂತೇಳಿ ಮಠಕ್ಕೆ ಹೋಗಿ ಬಂದ್ವಿ. ಬಂದಮೇಲೆ ಅಂದ್ರೆ ಚಂದು ಪುಳಿಯೋಗರೆ ಮಾಡಿಕೊಡು ಅಂದ. ಹೆಂಗೂ ಬಿಸಿ ಅನ್ನ ಇತ್ತು ಅಂತೇಳಿ ಪುಳಿಯೋಗರೆ ಮಾಡೋಕ್ಕಿಟ್ಟು ಪುಳಿಯೋಗರೆ ಮಾಡಿ ಅವನಿಗೆ ತಿನ್ನಿಸಿ, ಅಂದ್ರೆ ಚಿರಂತಗೆ ರೈಸ್ ಐಟಮ್ಸ್ ಇಷ್ಟ ಆಗುತ್ತೆ, ಚಂದುಗೆ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ. ಹಾಗಾಗಿ ಅವನಿಗೆ ಇಷ್ಟು ಮಾಡಿದ್ರಾಯ್ತು, ನಾವು ಇಷ್ಟು ಚಿತ್ರಾನ್ನ ಮಾಡಿದ್ರಾಯ್ತು. ಯಾಕಂದ್ರೆ ಸಾಂಬಾರು ಮಾಡಿದ್ದಿಲ್ಲ, ಸಾಂಬಾರು ಎಲ್ಲಿ ಮಾಡ್ಕೊಳ್ಳಿ, ಇಬ್ರಿಗೂ ಒಮ್ಮೆ ಚಿತ್ರಾನ್ನ ಅವನಿಗೆ ಪುಳಿಯೋಗರೆ ಆಗುತ್ತಂತೇಳಿ ಮಾಡಾತಿದ್ವಿ. ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋದ್ರಾಗ 8:30 ಆಗಿತ್ತು. ಊಟ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋದ್ರಾಗ 9, 9:30ನೇ ಆಯಿತು. ಹಾಗಾಗಿ ಹಾಗೆ ಅವ್ನ ಹೋಮ್ವರ್ಕು ಅದೆಲ್ಲ ಮುಗಿಸ್ಕೊಂಡೆ ಮಠಕ್ಕೆ ಕರ್ಕೊಂಡು ಹೋಗಿದ್ವಿ. ಅಂದ್ರೆ ಲೇಟಾಗಿ ಬರುತ್ತೀವಿ ಅಂಥೇಳಿ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಅಂದರೆ ಫ್ರೈಡೇದ್ದು ಚಂದುಗ ಬಾಕ್ಸಿಗೆ ದೋಸೆಗೆ ಹಾಕಿದ್ವಿ. ಹೆಂಗೂ ಅಮಾವಾಸ್ಯೆ ಕಾಯಿ ಹೊಡೆದಿದ್ದದ್ದು ಇತ್ತಲ್ಲ, ಹಾಗಾಗಿ ದೋಸೆಗಂತ ಹಾಕಿದ್ದೆ. ಅವನಿಗೆ ದೋಸೆ, ಇಡ್ಲಿ ಈ ರೀತಿ ಮಾಡಿದರೂ ಇಷ್ಟ ಆಗ್ತಾವೆ. ಒಟ್ಟಾರೆ ರೈಸ್ ಐಟಮ್ಸು ಸ್ವಲ್ಪ ಕಡಿಮೆ ಮಾಡ್ಬೇಕು ಅಷ್ಟೇ. ಉಳ್ದಿರೋದು ದೋಸೆ, ಇಡ್ಲಿ, ಚಪಾತಿ, ಪಡ್ಡು ಈ ರೀತಿ ಮಾಡಿದ್ರೆ ಇಷ್ಟಪಟ್ಟು ತಿಂತಾನೆ. ಇನ್ನೊಂದು ಕಟ್ಟಿರೋ ಬಾಕ್ಸು ಪೂರ ಖಾಲಿ ಮಾಡ್ಕೊಂಬರ್ತಾನೆ. ಹಾಗಾಗಿ ಅವ್ನಿಗೆ ಆಲ್ಮೋಸ್ಟ್ ಇದೇ ರೀತಿ ಪ್ಲ್ಯಾನ್ ಹಾಕ್ಕೊಂಡೇ ನಾನು ಲಂಚ್ ಬಾಕ್ಸ್ನ ರೆಡಿ ಮಾಡ್ತೀನಿ. ಯಾಕಂದ್ರೆ ಅವ್ನು ಏನು ತಿಂತಿರ್ತಾನೆ, ಯಾಕಂದ್ರೆ ಫುಲ್ ಡೇ ಆದ್ರೆ ಬೆಳಗ್ಗೆ 8 ಗಂಟೆಗೆ ಹೋಗ್ಬೇಕಲ್ಲ, ಬೆಳಗ್ಗೆನೂ ಅಷ್ಟೇನು ತಿಂದು ಹೋಗಿರಲ್ಲ ಅವನು, ಸುಮ್ಮ ಲೈಟಾಗಿ ತಿಂದಿರ್ತಾನೆ. ಹಾಗಾಗಿ ಮಧ್ಯಾಹ್ನ ಚೆಂದಾಗಿ ತಿನ್ನಲಿ ಅನ್ನೋಕ್ಕೋಸ್ಕರ ಆಲ್ಮೋಸ್ಟ್ ಚಟ್ನಿ ಅಂತೂ ಎಲ್ರಿಗೂ ಮಾಡೋದು ಗೊತ್ತಿರ್ತೈತಿ. ಹುಂಚೆಹಣ್ಣು ಯಾಕೆ ಹಾಕಬೇಕು ಅಂತಂದ್ರೆ ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ ಚಟ್ನಿ ಕೆಡಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಹುಂಚೆಹಣ್ಣು ಹಾಕಲೇಬೇಕು. ಹಾಕಿದ್ರೆ ಚಟ್ನಿ ನೀವು ಎಷ್ಟೊತ್ತನ ಇಟ್ಟರು ಏನೂ ಕೆಡಂಗಿಲ್ಲ. ಹಾಗಾಗಿ ನಾನು ಚಟ್ನಿಗೆ ಮರೀದೆ ಹುಂಚೆಹಣ್ಣನ್ನು ಹಾಕ್ತೀನಿ. ಯಾರೆಲ್ಲ ಹಾಕಂಗಿಲ್ಲ ಅಂದಿದ್ರಿ ಅಂದ್ರೆ ಅವರು ಹಾಕ್ಕೊಳ್ರಿ. ಯಾಕಂದ್ರೆ ರಾತ್ರಿನೇ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಆವಾಗ ಏನು ಮಾಡಿಬಿಡ್ತೀನಿ, ನಾಳೆ ಅವನಿಗೆ ಎಲ್ಲ ಬಾಕ್ಸಿಗೆ ಅದು ಕೇಳಿ ಪ್ಲ್ಯಾನೇ ಮಾಡಿರ್ತೀನಿ. ಪ್ಲ್ಯಾನ್ ಮಾಡ್ಕೊಂಡು ಅಂದ್ರೆ ಅವ್ನು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎಬ್ಬಿಸ್ತೀವಿ. ನಾನು ಇವಾಗ ಶ್ರಾವಣ ಅಂದ್ಕೊಂಡು 5:30 ಎಲ್ಲ ಎದ್ದಿದ್ದೆ. ಅವನಿಗೇನೈತಿ 7 ಗಂಟೆಗೆ ಎಬ್ಬಿಸ್ತೀವಿ. ಅಂದರೆ ಎದ್ದ ತಕ್ಷಣನೇ ಸ್ನಾನಕ್ಕೆ ಕಳ್ಸೋದು ಅವನಿಗೆ. ಸ್ನಾನ ಮಾಡಿ ಅಲ್ಲೇ ತಂದು ದಿನನಿತ್ಯ ಮುಗಿಸ್ಕೊಂಡೆ ಹೊರಗೆ ಬಂದು ಆಮೇಲೆ ತಿನ್ನಕ್ಕೆ ಕೂತ್ನು ಅಂದ್ರೆ ಕರೆಕ್ಟ್ ಆಗತ್ತೆ ಅಂತೇಳಿ, ಇಲ್ಲಾಂದ್ರೆ ಟೈಮೇ ಸಾಕಾದಂಗೆ ಆಗಲ್ಲ. ಅದಕ್ಕೆ ಏನಂದ್ರೆ ಫಸ್ಟ್ ಅವನಿಗೆ ಸ್ನಾನಕ್ಕೆ ಕಳಿಸಿದ್ವಿ ಅಂದ್ರೆ ಬರೋದ್ರೊಳಗೆ ನಾನು ಬಾಕ್ಸ್ ಎಲ್ಲ ರೆಡಿ ಮಾಡಿರ್ತೀನಿ. ಆಮೇಲೆ ಅವ್ನ ತಿಂಡಿಗೆ ಹಾಕಿ ಕೊಟ್ಟರೆ ಸ್ವಲ್ಪ ನಿವಾಂತ ತಿನ್ನಲಿ ಅನ್ನೋಕ್ಕೋಸ್ಕರ ಅಷ್ಟೆ. ಯಾಕಂದ್ರೆ ಅವ್ನು ಸ್ವಲ್ಪ ತಿನ್ನೋದು ಭಾಳ ಸ್ಲೋ, ಹಾಗಾಗಿ ನಿವಾಂತ ತಿನ್ನಲಿ ಅನ್ನೋಕ್ಕೋಸ್ಕರ. ಆದ್ರೇನು ಬಾಕ್ಸ್ ಕಟ್ಟಿದ್ರು ಚಟ್ನಿ ಒಂದೇ ಕಟ್ಕೊಂಡು ಹೋಗಂದ್ರೆ ಕಟ್ಕೊಂಡು ಹೋಗಲ್ಲ ಅವನು. ಕಂಪಲ್ಸರಿ ಪಲ್ಯ ಚಟ್ನಿ ಎರಡೂ ಇರಬೇಕು. ಇಡ್ಲಿ ಮಾಡಿದ್ರು ಸಾಂಬಾರು ಚಟ್ನಿ ಎರಡೂ ಇರಬೇಕು. ಒಂದು ಕಟ್ಕೊಂಡು ಹೋಗಂದ್ರೆ ಕಟ್ಕೊಂಡು ಹೋಗಲ್ಲ ಅವನು. ಹಾಗಾಗಿ ಅವನ ಬಾಕ್ಸಿಗೋಸ್ಕರ ಅಂತ ನಾವು ಏನು ತಿಂತಾನ ಅದನ್ನು ಹಿಂದಿನ ದಿನ ರಾತ್ರಿನೇ ಕೇಳಿ ಪ್ಲ್ಯಾನ್ ಮಾಡಿರ್ತೀನಿ. ದೋಸೆ ಗೀಸೆ ಆದ್ರೆ ಅಕ್ಕಿ ಅದೆಲ್ಲ ನೆನೆ ಹಾಕ್ಕೊಂಡಿರ್ತೀನಿ. ಚಪಾತಿ ಪಲ್ಯ ಮಾಡೋದಾದ್ರೆ ಅವ್ನಿಗೆ ಮೊದಲೇ ಕೇಳಿಕೊಂಡೆ ಚಪಾತಿ ಪಲ್ಯ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಹಂಗಂದ್ರೆ ಅವ್ನು ಹೇಳೋದ್ರಾಗ ನಾನು ಬಾಕ್ಸ್ ರೆಡಿ ಮಾಡ್ಕೊಂಬಿಡೋಕ್ಕಾಗತ್ತೆ ಅಂತ ಹೇಳಿ. ಯಾಕಂದ್ರೆ ಆಮೇಲೆ ಅವ್ರು ತಿನ್ನೋರು, ನಾವೊಂದು ಮಾಡೋದು ಅವ್ರಿಗೆ ಇಷ್ಟ ಆಗದೆ ಇರೋದು, ಅದಕ್ಕೆ ಬೇಡ ಬೇಡ ಅಂತೇಳಿ ಮಲ್ಗೋ ಟೈಮಿಗೆ ಅವ್ನಿಗೆ ಏನು ಬೇಕು ಅಂತ ಕೇಳಿ ಬಾಕ್ಸ್ ರೆಡಿ ಮಾಡಿರ್ತೀನಿ. ಹಾಗಾಗಿ ಅವ್ನು ಹೇಳೋದ್ರಾಗ ಬಾಕ್ಸೆಲ್ಲ ರೆಡಿ ಆದಂಗೆ ಆಗುತ್ತೆ. ಅದಕ್ಕೆ ಇವತ್ತೇನಂದ್ರೆ ದೋಸೆ ಬಟಾಣಿನೂ ನೆನೆ ಇಟ್ಟಿದ್ದೆ ನಾನು. ಹಾಗಾಗಿ ಬಟಾಣಿನೂ ಆಲೂಗಡ್ಡೆ ಪಲ್ಯಕ್ಕೆ ಆ್ಯಡ್ ಮಾಡಿಕೊಂಡೆ. ಯಾಕಂದ್ರೆ ನಾನು ಆಲ್ರೆಡಿ ವಿಡಿಯೋ ದೋಸೆ ಆಲೂಗಡ್ಡೆ ಚಟ್ನಿ ಮಾಡೋದು ಹೆಂಗಂತ ವಿಡಿಯೋ ಶೇರ್ ಮಾಡಿದ್ದೆ. ಹಾಗಾಗಿ ಅದಕ್ಕೆ ನಾನು ಏನು ವಿಡಿಯೋ ಶೇರ್ ಮಾಡತ್ತಿಲ್ಲ. ಪಾಪ ಯಾರೋ ಒಬ್ಬರು ನಿಮ್ಮ ಡೈಲಿ ರೂಟೀನು ತೋರಿಸ್ರಿ ಅಂತ ಹೇಳಿದರು. ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಹಾಕಕ್ಕೆ ಟ್ರೈ ಮಾಡತ್ತೀನಿ. ಅಂದ್ರೆ ನನಗೆ ಆಲ್ಮೋಸ್ಟ್ ಏನಂದರೆ ಎಜುಕೇಷನ್ ವಿಡಿಯೋ ಹಾಕ್ಬೇಕನ್ನೋದೇ ಆಸೆ. ಯಾಕಂದ್ರೆ ನನ್ನ ಟ್ಯೂಷನ್ ಮಕ್ಕಳಾದರೂ ಅಟ್ಲೀಸ್ಟ್ ಅವ್ರು ನೋಡ್ತಾರ ಅನ್ನೋಕ್ಕೋಸ್ಕರ. ಅದ್ರ ಜೊತೆನೂ ಪಾಪ ಯಾರೋ ಒಂದಿಷ್ಟು ಜನ ಕಮೆಂಟ್ ಮಾಡತ್ರಲ್ಲ, ಹಾಗಾಗಿ ಅದನ್ನು ಸುಮ್ಮನೆ ಜಾಸ್ತಿ ಮಾಡೋಕ್ಕಂತ ಆಗಲ್ಲ. ಯಾಕಂದ್ರೆ ಎಲ್ಲ ಟೈಮು ಫೋನ್ ಹಿಡ್ಕೊಳಕ್ಕಂತ ನನಗೆ ಎಷ್ಟೆಷ್ಟು ಚಿರಂತ ಫೋನ್ ಎಲ್ಲಿ ತೊಗೊಳಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಅಷ್ಟಷ್ಟು ಮಾತ್ರ ವೀಡಿಯೋನ ಮಾಡೋಕೆ ಟ್ರೈ ಮಾಡತ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇನ್ನು ಒನ್ ಡೇ ಏನಂದರೆ ನಿಮಗೆ 3 ಗಂಟೆಯಿಂದ ಒನ್ ಟೈಮ್ ರೂಟೀನ್ ಹಾಕ್ತೀನಿ. ಯಾಕಂದ್ರೆ ಬೆಳಗ್ಗೆ ಆದರೆ ಹೆಂಗೋ ಸ್ವಲ್ಪ ಫ್ರೀ ಇರ್ತೀನಿ. 3 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆ ತನಕ ಅಂತೂ ಎಷ್ಟು ಫ್ರೀ ಇರೋಂಗಿಲ್ಲ. ಅದನ್ನೊಂದು ಟೈಮು ಬರೀ 3 ಗಂಟೆಯಿಂದ 10 ಗಂಟೆ ತನಕ ಟೈಮಿಂಗ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಂತೆ. ಯಾಕಂದ್ರೆ ಎಲ್ರಿಗೂ ಏನು ಅನ್ನಿಸ್ತೈತಿ, ಬೆಂಗಳೂರಾಗಿರೋರು ಖಾಲಿ ಇರ್ತಾರೆ, ಆರಾಮ್ ಇರ್ತಾರೆ ಅನ್ನಂಗೆ ಅನ್ನಿಸ್ತಿರ್ತೈತಿ. ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ ಎಷ್ಟು ಬ್ಯುಸಿ ಇರ್ತಾರೆ ಅಂಥೇಳಿ. ಯಾಕಂದ್ರೆ ನಾನು ವರ್ಕ್ ಮಾಡ್ತೀನಿ ಸರಿ, ವರ್ಕ್ ಮಾಡದೇ ಇರೋರು ಅಷ್ಟೇ ಬ್ಯುಸಿ ಇರ್ತಾರೆ. ಯಾಕಂದ್ರೆ ಸಾಯಂಕಾಲ ಅಂತೂ ಮಕ್ಕಳು ಗಂಡ ಎಲ್ಲರೂ ಇದ್ದೇ ಇರ್ತಾರೆ. ಅಷ್ಟು ನಾಲ್ಕೇ ಜನ ಇದ್ರೂ ಎಷ್ಟು ಅಡುಗೆ ಮಾಡಬೇಕು, ಎಷ್ಟು ಕೆಲಸ ಮಾಡಬೇಕು, ಅದು ಯಾರೂ ಹೆಲ್ಪ್ ಮಾಡೋರಂತೂ ಇರಲ್ಲ. ಎಲ್ಲರ ಕೆಲಸನೂ ಒಬ್ಬರೇ ಮಾಡಬೇಕು. ನಾನು ಇನ್ನೊಂದು ಏನಂದ್ರೆ ಆಲೂಗಡ್ಡೆ ಜೊತೆನೇ ತೊಗರಿಬೇಳೆನೂ ಕುದ್ಸೋಕಿಟ್ಟಿದ್ದೆ. ಯಾಕಂದ್ರೆ 2 in 1 ಎರಡು ಒಮ್ಮೆ ಕುದೀತು ಅಂದ್ರೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡ್ಕೊಡೋಕೆ ಬರುತ್ತಂತ. ನನಗೆ ಸಾಂಬಾರು ತಿನ್ನಬೇಕು ಅನ್ನಿಸ್ತು ಅನ್ನೋಕ್ಕೋಸ್ಕರ ನಾನು ಚಂದುಗೆ ಸಾಂಬಾರು ಮಾಡಿದ್ದಿಲ್ಲ. ಚಂದು ಹೋದ್ಮೇಲೆ ಸಾಂಬಾರು ಮಾಡ್ಕೊಂಡಿರೋದು. ನಾನು ತಿನ್ನೋ ಟೈಮಿಗೆ ಇದು ವಿಡಿಯೋ ಮಾಡ್ಕೊಂಡಿದ್ದು, ಸಾಂಬಾರು ಚಟ್ನಿ ಪಲ್ಯ ಅಂಥೇಳಿ.
10,000? ಹಾಂ, ಹಾಕ್ತೀನಣ್ಣ. ಅಂದ್ರೆ ಹಾಂ ಹಾಂ. ಹಾಂ, ಕಾಸು ಕೊಡ್ರಣ್ಣ. ಅಣ್ಣ, ಇನ್ನೂ 100 ರುಪೀಸ್ ಕೊಡಿ ಅಣ್ಣ, 100 ರುಪೀಸ್ ಕೊಡಿ. 9900 ಇದೆ, ಇನ್ನೂ 100 ಕೊಡಿ. ಕೊಡಿ ಅಣ್ಣ. ಹಾಂ, ತೊಗೊಳ್ಳೋಣ, 100 ರುಪೀಸ್ ತೊಗೊಳ್ಳಿ. 100 ರುಪೀಸ್, 200 ಐತಿ. ಹಾಂ, ಸರಿ ಅಣ್ಣ, ಬಾಯ್ ಅಣ್ಣ. ಹಾಂ, ಬಾಯ್ ಅಣ್ಣ.
ಹಾಂ, ಪೆಟ್ರೋಲ್ ಖಾಲಿ ಅಣ್ಣ. ನಾಳೆ ನಾಡಿದ್ದು ಬನ್ನಿ, ನಾಡಿದ್ದು. ಸರಿ ಅಣ್ಣ. ಹಾಂ, ಸರಿ ಅಣ್ಣ.
ಟ್ಯೂಷನ್ ಮುಗಿದ್ಮೇಲೆ ನಾನು ಟೀ ಕುಡಿದು ಅವ್ರಿಗಿಬ್ರಿಗೂ ಹಾಲು ಕೊಟ್ಟು ಆಮೇಲೆ ನಾನು ಅಡುಗೆ ಮಾಡಕತ್ರ ಅವರಿಗೆ ನಾವಿಬ್ಬರಲ್ಲಿ ಯಾರಾದರೂ ಒಬ್ಬರು ಟೈಮ್ ಹಾಕ್ಕೊಂಡು ಹುಡುಗರಿಗೆ ಆಡಿಸೇ ಆಡಿಸ್ತೀವಿ. ಯಾಕಂದ್ರೆ ಅವರಿಗೆ ನಾವು ಇಬ್ಬರು ಬರೀ ಕೆಲಸನೇ ಮಾಡ್ತೀವಿ ಅನ್ನೋ ಫೀಲ್ ಬರಬಾರ್ದು ಅನ್ನೋಕ್ಕೋಸ್ಕರ ನಾನು ಅಡುಗೆ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಅವ್ನ ಚಿರಂತನ ಕರ್ಕೊಂಡು ಆಟ ಆಡತ್ತಿದ್ರು. ಅವ್ರು ಬ್ಯುಸಿ ಇದ್ದರು ಅಂದ್ರೆ ನಾನು ಕರ್ಕೊಂಡು ಆಟ ಆಡ್ತಿರ್ತೀನಿ. ಆದರೆ ಆಲ್ರೆಡಿ ಸಜ್ಜಿ ರೊಟ್ಟಿ ಇದ್ವಲ್ಲ, ಹಾಗಾಗಿ ಮೊಳಕೆ ಕಾಳು ನೆನೆ ಇಟ್ಟಿದ್ದೆ ಹೆಸರು ಕಾಳ್ದು. ಹಾಗಾಗಿ ಪಲ್ಯ ಅನ್ನ ಎರಡೇ ಮಾಡಬೇಕಾಗಿತ್ತು. ಸಾಂಬಾರು ಆಲ್ರೆಡಿ ಮಧ್ಯಾಹ್ನ ಮಾಡಿದ್ದೆ. ಇವಾಗ ಏನೈತಿ ಪಲ್ಯ ಒಂದು ಮಾಡಿ ಉಳ್ದಿರೋದೇನಂದ್ರೆ ಅನ್ನಕ್ಕೂ ನಾನು ಆ ಕಡೆ ಇಟ್ಟಿದ್ದೆ. ಆಲ್ಮೋಸ್ಟ್ ನಾನು ಯಾವ ಕೆಲಸನೂ ಒಂದೊಂದೇ ಅಂತ ಮಾಡಲ್ಲ. ನನಗೇನಂದ್ರೆ ಫಟಾಫಟ್ ಈಗ ಅಡುಗೆ ಮನೆಗೆ ಬಂದೆ ಅಂದ್ರೆ ಅಡುಗೆ ಮನೆ ಕೆಲಸ ಪೂರ್ಣ ಮುಗ್ದಿರಬೇಕು. ವಾಪಸ್ ವಾಪಸ್ ಒಂದು ಕೆಲಸ ಮಾಡೋದು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಮತ್ತೆ ಬಂದು ಮಾಡೋಂಗಿಲ್ಲ. ಇವಾಗ ಅಡುಗೆ ಮಾಡಿದ ತಕ್ಷಣವೇ ಹಾಗೆ ಅಡುಗೆ ಜೊತೆ ಎಷ್ಟು ಪಾತ್ರೆಗಳಿರ್ತಾವೋ ಅಷ್ಟು ಪಾತ್ರೆಗಳನ್ನು ನಾನು ಇವಾಗೆ ತೊಳೆದು ಹೋಗ್ಬಿಡ್ತೀನಿ. ಆಮೇಲೆ ಎಲ್ಲ ಅಡುಗೆ ಮುಗೀತು ಅಂದ್ರೆ ಆಮೇಲೆ ಏನೈತೆ ಊಟ ಮಾಡ್ತೀವಲ್ಲ, ಊಟ ಮಾಡಿದ್ದು ಅವಿಷ್ಟೇ ಇರ್ತಾವೆ. ಅವಿಷ್ಟು ಪಾತ್ರೆಗಳನ್ನು ತೊಳೆದು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಮಲಗಿಬಿಟ್ರೆ ಬೆಳಗ್ಗೆ ಒಂದು 5-10 ನಿಮಿಷ ಹೆಚ್ಚು ಕಡಿಮೆ ಎದ್ವಿ ಅಂದರೂ ಟೆನ್ಷನ್ ಇರೋಂಗಿಲ್ಲ. ಯಾಕಂದ್ರೆ ತಿಂಡಿನೂ ಏನು ಮಾಡಬೇಕು ಅವ್ನ ಬಾಕ್ಸಿಗೆ ಅನ್ನೋದು ಪ್ಲ್ಯಾನೇ ಇರುತ್ತಲ್ಲ. ಎದ್ದ ತಕ್ಷಣವೇ ಅಡುಗೆ ಮಾಡೋಕೆ ಪ್ಲ್ಯಾನು ಹಾಕ್ಕೊಂಡಿರ್ತೀನಿ. ಅಡುಗೆ ಮಾಡಿದ ತಕ್ಷಣವೇ ಅವು ಪಾತ್ರೆ ಎಲ್ಲ ತೊಳೆದು ಆಮೇಲೆ ಒಂದು ಸ್ವಲ್ಪ ಚಂದುಗೆ ಓದ್ಸೋಕೆ ಅವಾಗ ಕೂತ್ಕೋತೀನಿ ನಾನು. ಅವ್ನ ಹೋಮ್ವರ್ಕು ಫಸ್ಟ್ ಟೀ ಮಾಡಿ ಕುಡಿತೀನಲ್ಲ, ಆವಾಗ ಅವ್ನಿಗೆ ಹೋಮ್ವರ್ಕ್ ಮಾಡೋಕೆ ಹೇಳಿ ನಾನು ಅಡುಗೆ ಮಾಡೋಕೆ ಬನ್ನಿ ಅಂದ್ರೆ ಅವ್ನ ಪಾಡಿಗೆ ಅವ್ನು ಹೋಮ್ವರ್ಕ್ ಬರಿತಾ ಇರ್ತಾನೆ. ನಮ್ಮ ಮನೆಯವ್ರು ಫ್ರೀ ಇದ್ದರೆ ಚಿರಂತ್ ಕರ್ಕೊಂಡು ಆಡಿಸ್ತಿರ್ತಾರೆ. ನಾನು ಅಡುಗೆ ಮಾಡೋಕೆ ಬಂದಿರ್ತೀನಿ. ಅಡುಗೆ ಅಷ್ಟೊತ್ತು ಲೇಟೇನಾಗಲ್ಲ, 8 ಗಂಟೆ ಹಿಂಗಾಗುತ್ತೆ. ಆಮೇಲೆ ಒಂದು ಅರ್ಧ ತಾಸು ಅವನ್ನೆಲ್ಲ ಹೋಮ್ವರ್ಕು ಅದು ಏನಾರ ಓರಲ್ ಕೇಳೋದು ಅದು ಇತ್ತಂದ್ರೆ ಓರಲ್ ಅದು ಕೇಳಿ ಆಮೇಲೆ ಊಟ ಮಾಡಿ ಆಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಅಂದ್ರೆ ಆವಾಗ ನನ್ನ ಟೆನ್ಷನ್ ಫ್ರೀ ಕೆಲಸ ಮುಗ್ದಂಗೆ ಆಗುತ್ತೆ. ಆದ್ರೇನು ಬೆಳಗ್ಗೆ ಸ್ವಲ್ಪ ರೆಸ್ಟ್ ಇರುತ್ತೆ, ಬೆಳಗ್ಗೆ ಇರೋಂಗಿಲ್ಲ ಅಂತಲ್ಲ. ಚಂದು ಸ್ಕೂಲಿಗೆ ಹೋದ ಅಂದ್ರೆ 10 ಗಂಟೆ ಸುಮಾರಿಗೆಲ್ಲ ಕೆಲಸ ಮುಗೀತು ಅಂದ್ರೆ ಆವಾಗ ನಾನು ಏನು ಮಾಡ್ತೀನಿ ಅಂದ್ರೆ ಏನಾದರೂ ಕ್ಲೀನ್ ಮಾಡೋವಿದ್ದು ಅಂದ್ರೆ ಕ್ಲೀನ್ ಮಾಡೋದು, ಬಟ್ಟೆ ಮಡ್ಚೋದಿದ್ರೆ ಬಟ್ಟೆ ಮಡ್ಚೋದು, ಈ ರೀತಿ ಪ್ಲ್ಯಾನ್ ಹಾಕೋತೀನಿ. ಅಂದ್ರೆ ಚಿರಂತ್ ಎದ್ದಿದ್ದ ಟೈಮ್ ನಾವು ಏನೆಲ್ಲ ಕೆಲಸ ಮಾಡ್ಬೋದು ಆ ಕೆಲಸಗಳನ್ನು ಚಿರಂತನ ಕರ್ಕೊಂಡು ಮಾಡ್ತೀನಿ. ಇನ್ನು ಉಳಿದಿರೋ ಆಲ್ಮೋಸ್ಟ್ ಎಲ್ರಿಗೂ ಸಣ್ಣ ಮಕ್ಳಿದ್ರು ಗೊತ್ತೇ ಇರುತ್ತೆ. ಇವಾಗ ನಾ ಹಿಟ್ಟು ಸೋಸಕತ್ತೆ ಅಂದ್ರೆ ಅವ್ನು ನಾನು ಹಿಟ್ಟು ಸೋಸ್ತೀನಿ ಅಂತ ಬರ್ತಾನೆ. ಆಲ್ಮೋಸ್ಟ್ ಮೊನ್ನೆ ಅಂತೂ ನಾನು ರೊಟ್ಟಿ ಮಾಡಬೇಕು ಅಂದ್ರೆ ನಾನು ರೊಟ್ಟಿ ಮಾಡ್ತೀನಿ ಅಂತಲೇ ಬಂದಿದ್ನು ಅವನು. ಹಾಗಾಗಿ ಒಂದಕ್ಕೆ ಎರಡೆರಡು ಕೆಲಸ ಹಚ್ಚಿದಂಗೆ ಆಗುತ್ತೆ ಅಂಥೇಳಿ ಆಲ್ಮೋಸ್ಟ್ ಏನು ಮಾಡ್ತೀನಿ, ಬಟ್ಟೆ ಗಿಟ್ಟೆ ಆದ್ರೆ ಅವನಿಗೆ ಒಂದಿಷ್ಟು ಕೊಟ್ಟು ಮಡಚು ಅಂತ ಹೇಳಿ ನಾನು ಮಡ್ಚಾಕತ್ತೀನಿ ಅಂದ್ರೆ ಏನೋ ಮಾಡಂಗಿಲ್ಲ ಅವಾಗ. ಹಾಗಾಗಿ ಅವ್ನು ಮಲಗಿರೋ ಟೈಮ್ ಕೆಲಸಗಳನ್ನೇ ಚೇಂಜ್ ಇರ್ತಾವೆ. ನಾನು ಮಲಗಿ ಅವನು ಎದ್ದಾಗ ಮಾಡೋ ಕೆಲಸಗಳು ಏನಿರ್ತಾವೆ ಅಂದ್ರೆ ಚೇಂಜ್ ಇರ್ತಾವೆ. ಹಾಗಾಗಿ ಎಲ್ಲನೂ ಒಟ್ಟು ಪ್ಲ್ಯಾನ್ ಮೇಲೆ ಮಾಡ್ಕೋತೀನಿ. ಯಾರೋ ಒಬ್ರು ಪಾಪ ನಿನ್ನೆ ಕಮೆಂಟಲ್ಲಿನೂ ಕೇಳಿದರು, ಯಾವ ರೀತಿ ಎಲ್ಲ ಕೆಲಸನೂ ಪ್ಲ್ಯಾನ್ ಮೇಲೆ ಮಾಡೋಕ್ಕಾಗತ್ತೆ, ಹೆಚ್ಚು ಕಡಿಮೆ ಆಗೇ ಆಗುತ್ತೆ ಅಂತ ಹೇಳಿ. ಇವಾಗ ನಾವು ಮಧ್ಯಾಹ್ನ ಅಡುಗೆ ಮುಂಜಾನೆ ಅಡುಗೆ ಅಂತ ಮಾಡ್ತಾನೆ ಇದೀವಿ ಅಂದಾಗ ಅದು ನಮ್ಗೆ ಡೈಲಿ ರೂಟೀನ್ ಅನ್ನಂಗೆ ಅನ್ನಿಸ್ಬಿಡುತ್ತೆ. ನಾವೇನಂದ್ರೆ ಅಷ್ಟು ಕೆಲಸ ಮಾಡಬೇಕು, ಅದು ಅಡುಗೆ ಡಿಪಾರ್ಟ್ಮೆಂಟ್ ನಮ್ಮದೇ ಅಂದಾಗ ನಾವು ಅಡುಗೆ ಮಾಡಬೇಕು ಅನ್ನಂಗೆ ಆಗ್ಬಿಡುತ್ತೆ ಅಷ್ಟು. ಈಗೇನಂದ್ರೆ ಆ ಟೈಮ್ ಅದನ್ನು ನಾವು ಮಾಡೋರಲ್ಲ, ನಾವೇ ಸ್ವಲ್ಪ ಹೆಚ್ಚು ಕಡಿಮೆ ಟೈಮ್ನ ಕವರ್ ಮಾಡ್ಕೋಬೇಕಷ್ಟೇ. ಇನ್ನು ನಾನೇನಾರು ಹೊಲಿಯೋದಿರೋದು, ಏನಾರು ಗುಚ್ಚು ಕಟ್ಟೋದಿರೋದು, ಬಟ್ಟೆ ಮಡ್ಚೋವು, ಆ ರೀತಿ ಎಲ್ಲ ಕೆಲಸಗಳನ್ನ ಏನಂದ್ರೆ ಆಲ್ಮೋಸ್ಟು ಚಂದು ಚಿರಂತ ಎದ್ದ ಟೈಮ್ನಲ್ಲೇ ಮಾಡಿಸ್ತೀನಿ. ಓದ್ಸೋದು ಗಿದ್ಸೋದು ಮಾಡಿಸಿದ್ರೆ ಅವನಿಗೂ ಒಂದು ಬುಕ್ ಕೊಟ್ರೆ ಅವ್ನ ಪಾಡಿಗೆ ಅವನು ಬರೀತಾ ಇರ್ತಾನೆ. ಚಂದುಗೇನು ಹೋಮ್ವರ್ಕ್ ಮಾಡೋ ಟೈಮಿಗೆ ಏನೂ ತೊಂದರೆ ಕೊಡಲ್ಲ. ಆದ್ರೇನು ಕೆಲಸ ಮಾಡೋದು ಮಾತ್ರ ಸೋಸು ಈ ರೀತಿ ಜೋಳ ಹಸು ಮಾಡೋದು, ಗೋಧಿ ಹಸು ಮಾಡೋದು ಈ ರೀತಿ ಇದ್ದಾಗ ಮಾತ್ರ ಜಾಸ್ತಿ ಕೆಲಸನ ಮಾಡ್ತಾನೆ ಅನ್ಬೋದು. ಹಾಗಾಗಿ ಯಾರಿಗೆಲ್ಲ ಸಣ್ಣ ಮಕ್ಳು ಇರ್ತಾವೆ ಅವರಿಗೆಲ್ಲ ಗೊತ್ತೇ ಇರ್ತೈತೆ ಅನ್ಸುತ್ತೆ. ಯಾಕಂದ್ರೆ ಯಾವ ರೀತಿ ಕೆಲಸ.